ಸರ್ಕಾರದಿಂದ ಬರೆ ಮೇಲೆ ಬರೆ, ಹಾಲಿನ ದರ ರೇಟ್ ಜಾಸ್ತಿ ಆಯ್ತು, ಬಸ್ಸು, ಮೆಟ್ರೋ, ವಿದ್ಯುತ್ ಎಲ್ಲವೂ ಕೂಡ ಒಂದಾದ ನಂತರ ಸರಣಿ ದರ ಏರಿಕೆಯಿಂದಾಗಿ ಜನ ಕಂಗೆಟ್ಟು ಹೋಗಿದ್ದಾರೆ. ಕಾವೇರಿ ನೀರಿನ ದರ ಏರಿಕೆಗೆ ಜಲಮಂಡಳಿ ಸಿದ್ಧತೆಯನ್ನ ಮಾಡ್ತಾ ಇದೆ. ತಿಂಗಳಿನ ಒಳಗೆ ಕಾವೇರಿ ನೀರಿನ ದರವನ್ನ ಹೆಚ್ಚಳ ಮಾಡುವಂತ ಸಾಧ್ಯತೆ ಇದೆ. ಇದೇ ಸರ್ಕಾರ ಬೆಂಗಳೂರು ಜಲಮಂಡಳಿಯಿಂದ ಅಧಿಕೃತ ಘೋಷಣೆ ಮಾಡೋದು ಮಾತ್ರ ಬಾಕಿ ಇದೆ. ಪ್ರತಿ ಲೀಟರ್ಗೆ ಏಳರಿಂದ ಎಂಟು ಪೈಸೆ ಹೆಚ್ಚಳ ಮಾಡುವಂತ ತೀರ್ಮಾನ ಮಾಡುವಂತ ಸಾಧ್ಯತೆ ಇದೆ. ಅಂತದ್ದೊಂದು ಪ್ರಸ್ತಾವನೆ ಈಗ ಜಲಮಂಡಳಿ ಮುಂದೆ ಇದೆ. ಪ್ರತಿ ಲೀಟರ್ಗೆ ಒಂದರಿಂದ ಎರಡು ಪೈಸೆ ಹೆಚ್ಚಳಕ್ಕೆ ಸರ್ಕಾರ ಅನುಮತಿಯನ್ನ ಕೊಟ್ಟಿದೆ. ನಾಲ್ಕು ಹಂತದಲ್ಲಿ ನೀರಿನ ದರ ಏರಿಕೆಗೆ ಜಲಮಂಡಳಿ ತೀರ್ಮಾನ ಮಾಡಿದೆ. ಗೃಹ ಬಳಕೆ, ಅಪಾರ್ಟ್ಮೆಂಟ್, ಕೈಗಾರಿಕೆಗಳಿಗೆ ಪ್ರತ್ಯೇಕ ದರವನ್ನು ನಿಗದಿ ಮಾಡ್ತಾರೆ. ಗೃಹ ಬಳಕೆಗೆ ಒಂದು ರೇಟು, ಅಪಾರ್ಟ್ಮೆಂಟ್ಗೆ ಒಂದು, ಹಾಗೆ ಇಂಡಸ್ಟ್ರಿಯಲ್ ಏರಿಯಾ ಅಥವಾ ಕೈಗಾರಿಕಾ ಪ್ರದೇಶಗಳಲ್ಲೇ ಒಂದು ರೇಟನ್ನ ನಿಗದಿ ಮಾಡೋದಕ್ಕೆ ಈಗ ಸರ್ಕಾರ ಪ್ರತ್ಯೇಕವಾಗಿ ನಿಗದಿ ಮಾಡೋದಕ್ಕೆ ಜಲಮಂಡಳಿ ತೀರ್ಮಾನವನ್ನು ಮಾಡಿದೆ. ಸದ್ಯಕ್ಕೆ ಜನಸಾಮಾನ್ಯರಿಗಂತೂ ಒಂದಾದ ಮೇಲೆ ಒಂದು ಬೆಲೆ ಏರಿಕೆಯ ಬರೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಸದ್ಯಕ್ಕಂತೂ ಹಾಲಿನ ದರ ಜಾಸ್ತಿ ಆಯ್ತು, ಬಸ್ ದರ, ಮೆಟ್ರೋ, ಬಳಿಕ ಈಗ ನೀರಿನ ದರವನ್ನ ಹೆಚ್ಚಳ ಮಾಡೋದಕ್ಕೆ ಹೊರಟಿರೋದು ಜನಾಕ್ರೋಶಕ್ಕೆ ಕಾರಣ ಆಗಿದೆ. ಮೊದಲೇ ದಿನನಿತ್ಯದ ವಸ್ತುಗಳ ಬೆಲೆ ಏರಿಕೆಯಿಂದಾಗಿ ಜನ ಬಸವಳಿದು ಹೋಗಿದ್ದಾರೆ. ಇದ್ರ ನಡುವೆ ಕುಡಿಯೋ ನೀರು, ಕಾವೇರಿ ನೀರಿಗೂ ಕೂಡ ರೇಟ್ ಜಾಸ್ತಿ ಆದ್ರೆ ಜನ ಅಂತೂ ಹೈರಾಣಾಗಿ ಹೋಗ್ತಾರೆ ನೋಡಿ. ನೀರಿನ ದರ ಏರಿಕೆಗೆ ಜಲಮಂಡಳಿ ಅಧ್ಯಕ್ಷ ರಾಮ್ ಪ್ರಸಾದ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಜನರಿಗೆ ಹೊರೆಯಾಗದಂತೆ ನೀರಿನ ದರವನ್ನ ಏರಿಕೆ ಮಾಡ್ತೀವಿ. ಕಳೆದ ಹನ್ನೊಂದು ವರ್ಷದಲ್ಲಿ ನೀರಿನ ದರ ಏರಿಕೆ ಆಗಿಲ್ಲ. ಈ ಹನ್ನೊಂದು ವರ್ಷದಲ್ಲಿ ಮೂರು ಬಾರಿ ವಿದ್ಯುತ್ ದರ ಹೆಚ್ಚಾಗಿದೆ. ನೌಕರರ ಸಂಬಳ ಕೂಡ ಜಾಸ್ತಿ ಆಗಿದೆ. ನೋಡಿ, ಡಾಕ್ಟರ್ ರಾಮ್ ಪ್ರಸಾದ್ ಅವರು ಹೇಳಿದ್ದಾರೆ. ಅಧ್ಯಕ್ಷ ರಾಮ್ ಪ್ರಸಾದ್, ಜಲಮಂಡಳಿ ಅಧ್ಯಕ್ಷ ರಾಮ್ ಪ್ರಸಾದ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನೀರಿನ ದರ ಹೆಚ್ಚಳ ಮಾಡಬೇಕಾದ ಅನಿವಾರ್ಯ ಪರಿಸ್ಥಿತಿ ಇದೆ. ಹನ್ನೊಂದು ವರ್ಷದಲ್ಲಿ ನೀರಿನ ದರ ಹೆಚ್ಚಾಗಿಲ್ಲ. ಜಲಮಂಡಳಿ ಅಧ್ಯಕ್ಷ ಡಾಕ್ಟರ್ ರಾಮ್ ಪ್ರಸಾದ್ ಮನೋಹರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಮ್ಮ ಜೊತೆ ಜಲಮಂಡಳಿಯ ಅಧ್ಯಕ್ಷರಾದಂತಹ ಡಾಕ್ಟರ್ ರಾಮ್ ಪ್ರಸಾದ್ ಮನೋಹರ್ ಅವರಿದ್ದಾರೆ, ಮಾತಾಡ್ಸ್ಕೊಂಡು ಹೋಗೋಣ. ಸರ್, ನೀರಿನ ದರವನ್ನ ಹೆಚ್ಚಳ ಮಾಡ್ತೀವಿ ಅಂತ ಈ ಹಿಂದೆನೂ ಕೂಡ ಡಿಸಿಎಂ ಅವರು ಸೂಚನೆಯನ್ನ ಕೊಟ್ಟಿದ್ರು ಸರ್. ಯಾವಾಗಿಂದ ದರ ಹೆಚ್ಚಳ ಆಗುತ್ತೆ, ಎಷ್ಟು ಹೆಚ್ಚಾಗುತ್ತೆ?
ಈಗ ತಮಗೆಲ್ಲ ತಿಳಿದಿರುವಂತೆ ಕಳೆದ ಹನ್ನೊಂದು ವರ್ಷಗಳಲ್ಲಿ ಜಲಮಂಡಳಿ ವತಿಯಿಂದ ಯಾವುದೇ ದರ ಏರಿಕೆಯನ್ನು ಮಾಡಿರಲಿಲ್ಲ. ಎರಡ್ ಸಾವಿರದ ಹದಿನಾಲ್ಕರಿಂದ ದರ ಏರಿಕೆಯನ್ನು ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಅನಿವಾರ್ಯವಾಗಿ ಜಲಮಂಡಳಿಗೆ ಆಗಿರುವಂತಹ ಆರ್ಥಿಕ ನಷ್ಟವನ್ನು ಕಡಿಮೆ ಮಾಡೋದಕ್ಕಾಗಿ ದರ ಜಲ ಏರಿಕೆ ಮಾಡಬೇಕಾಗುತ್ತೆ. ಹಾಗಾಗಿ ಇದರ ಜಲ ಏರಿಕೆ ದರ ಏರಿಕೆಯನ್ನು ಕೂಡ ಜಾಸ್ತಿ ನಮ್ಮ ಯಾರು ಸಣ್ಣ ಮತ್ತು ಮಧ್ಯಮ ವರ್ಗ ಕುಟುಂಬದವರಿದ್ದಾರೆ ಅವರಿಗೆ ಜಾಸ್ತಿ ಹೊರೆಯಾಗದೆ ಅವರಿಗೆ ತುಂಬಾ ಕಡಿಮೆ ದರ ಏರಿಕೆಯನ್ನು ಮಾಡ್ತೀವಿ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದೇವೆ. ಈಗ ನಮ್ದು zero to eight thousand litres ಯಾರು ಬಳಕೆ ಮಾಡಿದ್ರೆ ಅವರಿಗೆ ಕೇವಲ ಜೀರೋ ಪಾಯಿಂಟ್ ಒನ್ ಫೈವ್ ಪೈಸಾ, ಅಂದ್ರೆ ಕಾಲ್ ಪೈಸಾಕ್ಕಿಂತ ಕಡಿಮೆ ಪೆರ್ ಲೀಟರ್ಗೆ ಇನ್ಕ್ರೀಸ್ ಆಗುತ್ತೆ.
ಅದೇ ತರ eight thousand to twenty five thousand ಕೆಟಗರಿಗೆ ಅರ್ಧ ಪೈಸಾಕ್ಕಿಂತ ಕಡಿಮೆ ಇನ್ಕ್ರೀಸ್ ಆಗುತ್ತೆ. ಯಾರು ಫಿಫ್ಟಿ ತೌಸಂಡ್ ಲೀಟರ್ ಇದೆ ಅವರಿಗೆ ಒನ್ ಪೈಸಾ ಪರ್ ಲೀಟರ್ ಇನ್ಕ್ರೀಸ್ ಆಗುತ್ತೆ. ಫಿಫ್ಟಿ ತೌಸಂಡ್ ಮೇಲೆ ಇರುವವರೆಗೂ ಒನ್ ಪೈಸಾ ಪರ್ ಲೀಟರ್ ಇನ್ಕ್ರೀಸ್ ಆಗುತ್ತೆ. So one paisa per litre is maximum for domestic connections. Whereas commercial ಕನೆಕ್ಷನ್ಸ್ಗೆ ಬಂದಾಗ ಪಾಯಿಂಟ್ ನೈನ್ ಜೀರೋ ಪೈಸಾಯಿಂದ, ಅಂದ್ರೆ ಒನ್ ಪೈಸಾಗಿಂತ ಸ್ವಲ್ಪ ಕಡಿಮೆ ಪರ್ ಲೀಟ್ರು, then maximum ಒಂದು one point five zero paisa per litre ವರೆಗೆ ಇನ್ಕ್ರೀಸ್ ಆಗೋ ಚಾನ್ಸಸ್.
ಸರ್, ಈಗ ಹನ್ನೊಂದು ವರ್ಷದ ಹಿಂದೆ ಅಷ್ಟೇ ನಾವು ಮಾಡಿದ್ದು, ಅದಾದ್ಮೇಲೆ ಮಾಡ್ಲಿಲ್ಲ ಅಂತ ಆಗ ಎಷ್ಟಾಗಿತ್ತು ಸರ್? ಈಗ ಅಂದ್ರೆ ಒಂದ್ ರೂಪಾಯಿಗಿಂತ ಕಮ್ಮಿ ಮಾಡಿ ಅಂತ ಡಿ ಸಿ ಎಂ ಸೂಚನೆ ಕೊಟ್ಟಿದ್ದ ಹೇಗೆ ಅಂತ?
ಈಗ ನಾವೇನ್ ಮಾಡ್ಬೇಕು, ಈಗ ಸಾರ್ವಜನಿಕ ಸಂಸ್ಥೆಯಲ್ಲಿ ಇರೋದ್ರಿಂದ ನಾವು ಎಲ್ಲಾ ಜನರದ್ದೇ ಒಂದು ವಿಷಯಗಳನ್ನ ಆಲೋಚನೆ ಮಾಡಿಕೊಂಡು ತೀರ್ಮಾನ ತೆಗೆದುಕೊಳ್ಬೇಕಾಗುತ್ತೆ. ಈಗ ನಮ್ಮ ನಷ್ಟ ಏನಿದೆ, ಪ್ರತಿ ತಿಂಗಳಿಗೆ ಆ ಆರ್ಥಿಕ ಕೊರತೆ ಏನಿದೆ ಎಂಬತ್ತು ಎಂಬತ್ತು ಕೋಟಿಯಷ್ಟು ನಮಗೆ ಹಿಂದೆ ಕೊರತೆ ಆಗ್ತಾ ಇತ್ತು. ಈಗ ಈ ಬೆಲೆ ಏರಿಕೆಯಿಂದ ನಮಗೇನಾಗುತ್ತಪ್ಪ ಅಂದ್ರೆ ಇಪ್ಪತ್ತೈದರಿಂದ ಒಂದು ಮೂವತ್ತು ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ನಮಗೆ ಬೆಲೆ ಇದು ಆರ್ಥಿಕವಾಗಿ ನಮ್ಗೆ ಅನುಕೂಲ ಆಗ್ಬೋದು. ಬಟ್ ಆದರೂ ಕೂಡ ಇನ್ನೊಂದು ಐವತ್ತು ಕೋಟಿ, ನಲವತ್ತೈದು ನಲವತ್ತರಿಂದ ಐವತ್ತು ಕೋಟಿ ರೂಪಾಯಿ ನಮಗೆ ಆರ್ಥಿಕ ನಷ್ಟ ಆಗೇ ಆಗುತ್ತೆ. ಬಟ್ ಅದನ್ನು ನಾವು ತಗೊಂಡು ಕೇವಲ ಒಂದು ತರ್ಟಿ ಪರ್ಸೆಂಟ್ ತರ್ಟಿ ಏನು ತರ್ಟಿ ಕ್ರೋಡ್ಸ್ ಅಷ್ಟೇ ನಮಗೆ ಆರ್ಥಿಕ ಇದು ಮಾಡಿಕೊಂಡು ಉಳಿದ ಐವತ್ತು ಕೋಟಿ ಇನ್ನೂ ನಷ್ಟದಲ್ಲೇ ಇರ್ತೀವಿ. ಆದರೂ ಕೂಡ ಮುಂಬರುವ ದಿನಗಳಲ್ಲಿ ನಾವು ಎಲೆಕ್ಟ್ರಿಸಿಟಿ ಖರ್ಚುಗಳನ್ನು ಕಡಿಮೆ ಮಾಡೋದಕ್ಕಾಗಿ ಸೋಲಾರ್ ಪವರ್.
ಸರ್ಕಾರದಿಂದ ಬರೆ ಮೇಲೆ ಬರೆ, ಹಾಲಿನ ದರ ರೇಟ್ ಜಾಸ್ತಿ ಆಯ್ತು, ಬಸ್ಸು, ಮೆಟ್ರೋ, ವಿದ್ಯುತ್ ಎಲ್ಲವೂ ಕೂಡ ಒಂದಾದ ನಂತರ ಸರಣಿ ದರ ಏರಿಕೆಯಿಂದಾಗಿ ಜನ ಕಂಗೆಟ್ಟು ಹೋಗಿದ್ದಾರೆ. ಕಾವೇರಿ ನೀರಿನ ದರ ಏರಿಕೆಗೆ ಜಲಮಂಡಳಿ ಸಿದ್ಧತೆಯನ್ನು ಮಾಡ್ತಾ ಇದೆ. ತಿಂಗಳಿನ ಒಳಗೆ ಕಾವೇರಿ ನೀರಿನ ದರವನ್ನ ಹೆಚ್ಚಳ ಮಾಡುವಂತ ಸಾಧ್ಯತೆ ಇದೆ. ಇದೇ ಸರ್ಕಾರ ಬೆಂಗಳೂರು ಜಲಮಂಡಳಿಯಿಂದ ಅಧಿಕೃತ ಘೋಷಣೆ ಮಾಡೋದು ಮಾತ್ರ ಬಾಕಿ ಇದೆ. ಪ್ರತಿ ಲೀಟರ್ಗೆ ಏಳರಿಂದ ಎಂಟು ಪೈಸೆ ಹೆಚ್ಚಳ ಮಾಡುವಂತ ತೀರ್ಮಾನ ಮಾಡುವಂತ ಸಾಧ್ಯತೆ ಇದೆ. ಅಂತದ್ದೊಂದು ಪ್ರಸ್ತಾವನೆ ಈಗ ಜಲಮಂಡಳಿ ಮುಂದೆ ಇದೆ. ಪ್ರತಿ ಲೀಟರ್ಗೆ ಒಂದರಿಂದ ಎರಡು ಪೈಸೆ ಹೆಚ್ಚಳಕ್ಕೆ ಸರ್ಕಾರ ಅನುಮತಿಯನ್ನ ಕೊಟ್ಟಿದೆ. ನಾಲ್ಕು ಹಂತದಲ್ಲಿ ನೀರಿನ ದರ ಏರಿಕೆಗೆ ಜಲಮಂಡಳಿ ತೀರ್ಮಾನ ಮಾಡಿದೆ. ಗೃಹ ಬಳಕೆ, ಅಪಾರ್ಟ್ಮೆಂಟ್, ಕೈಗಾರಿಕೆಗಳಿಗೆ ಪ್ರತ್ಯೇಕ ದರವನ್ನು ನಿಗದಿ ಮಾಡ್ತಾರೆ. ಗೃಹ ಬಳಕೆಗೆ ಒಂದು ರೇಟು, ಅಪಾರ್ಟ್ಮೆಂಟ್ಗೆ ಒಂದು, ಹಾಗೆ ಇಂಡಸ್ಟ್ರಿಯಲ್ ಏರಿಯಾ ಅಥವಾ ಕೈಗಾರಿಕಾ ಪ್ರದೇಶಗಳಲ್ಲೇ ಒಂದು ರೇಟನ್ನ ನಿಗದಿ ಮಾಡೋದಕ್ಕೆ ಈಗ ಸರ್ಕಾರ ಪ್ರತ್ಯೇಕವಾಗಿ ನಿಗದಿ ಮಾಡೋದಕ್ಕೆ ಜಲಮಂಡಳಿ ತೀರ್ಮಾನವನ್ನು ಮಾಡಿದೆ. ಸದ್ಯಕ್ಕೆ ಜನಸಾಮಾನ್ಯರಿಗಂತೂ ಒಂದಾದ ಮೇಲೆ ಒಂದು ಬೆಲೆ ಏರಿಕೆಯ ಬರೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಸದ್ಯಕ್ಕಂತೂ ಹಾಲಿನ ದರ ಜಾಸ್ತಿ ಆಯ್ತು, ಬಸ್ ದರ, ಮೆಟ್ರೋ, ಬಳಿಕ ಈಗ ನೀರಿನ ದರವನ್ನ ಹೆಚ್ಚಳ ಮಾಡೋದಕ್ಕೆ ಹೊರಟಿರೋದು ಜನಾಕ್ರೋಶಕ್ಕೆ ಕಾರಣ ಆಗಿದೆ. ಮೊದಲೇ ದಿನನಿತ್ಯದ ವಸ್ತುಗಳ ಬೆಲೆ ಏರಿಕೆಯಿಂದಾಗಿ ಜನ ಬಸವಳದು ಹೋಗಿದ್ದಾರೆ. ಇದ್ರ ನಡುವೆ ಕುಡಿಯೋ ನೀರು, ಕಾವೇರಿ ನೀರಿಗೂ ಕೂಡ ರೇಟ್ ಜಾಸ್ತಿ ಆದ್ರೆ ಜನ ಅಂತೂ ಹೈರಾಣಾಗಿ ಹೋಗ್ತಾರೆ ನೋಡಿ.
ನೀರಿನ ದರ ಏರಿಕೆಗೆ ಜಲಮಂಡಳಿ ಅಧ್ಯಕ್ಷ ರಾಮ್ ಪ್ರಸಾದ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಜನರಿಗೆ ಹೊರೆಯಾಗದಂತೆ ನೀರಿನ ದರವನ್ನ ಏರಿಕೆ ಮಾಡ್ತೀವಿ. ಕಳೆದ ಹನ್ನೊಂದು ವರ್ಷದಲ್ಲಿ ನೀರಿನ ದರ ಏರಿಕೆ ಆಗಿಲ್ಲ. ಈ ಹನ್ನೊಂದು ವರ್ಷದಲ್ಲಿ ಮೂರು ಬಾರಿ ವಿದ್ಯುತ್ ದರ ಹೆಚ್ಚಾಗಿದೆ. ನೌಕರರ ಸಂಬಳ ಕೂಡ ಜಾಸ್ತಿ ಆಗಿದೆ. ನೋಡಿ, ಡಾಕ್ಟರ್ ರಾಮ್ ಪ್ರಸಾದ್ ಅವರು ಹೇಳಿದ್ದಾರೆ. ಅಧ್ಯಕ್ಷ ರಾಮ್ ಪ್ರಸಾದ್, ಜಲಮಂಡಳಿ ಅಧ್ಯಕ್ಷ ರಾಮ್ ಪ್ರಸಾದ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನೀರಿನ ದರ ಹೆಚ್ಚಳ ಮಾಡಬೇಕಾದ ಅನಿವಾರ್ಯ ಪರಿಸ್ಥಿತಿ ಇದೆ. ಹನ್ನೊಂದು ವರ್ಷದಲ್ಲಿ ನೀರಿನ ದರ ಹೆಚ್ಚಾಗಿಲ್ಲ. ಜಲಮಂಡಳಿ ಅಧ್ಯಕ್ಷ ಡಾಕ್ಟರ್ ರಾಮ್ ಪ್ರಸಾದ್ ಮನೋಹರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಮ್ಮ ಜೊತೆ ಜಲಮಂಡಳಿಯ ಅಧ್ಯಕ್ಷರಾದಂತಹ ಡಾಕ್ಟರ್ ರಾಮ್ ಪ್ರಸಾದ್ ಮನೋಹರ್ ಅವರಿದ್ದಾರೆ, ಮಾತಾಡ್ಸ್ಕೊಂಡು ಹೋಗೋಣ. ಸರ್, ನೀರಿನ ದರವನ್ನ ಹೆಚ್ಚಳ ಮಾಡ್ತೀವಿ ಅಂತ ಈ ಹಿಂದೆನೂ ಕೂಡ ಡಿಸಿಎಂ ಅವರು ಸೂಚನೆಯನ್ನ ಕೊಟ್ಟಿದ್ರು ಸರ್. ಯಾವಾಗಿಂದ ದರ ಹೆಚ್ಚಳ ಆಗುತ್ತೆ, ಎಷ್ಟು ಹೆಚ್ಚಾಗುತ್ತೆ?
ಈಗ ತಮಗೆಲ್ಲ ತಿಳಿದಿರುವಂತೆ ಕಳೆದ ಹನ್ನೊಂದು ವರ್ಷಗಳಲ್ಲಿ ಜಲಮಂಡಳಿ ವತಿಯಿಂದ ಯಾವುದೇ ದರ ಏರಿಕೆಯನ್ನು ಮಾಡಿರಲಿಲ್ಲ. ಎರಡ್ ಸಾವಿರದ ಹದಿನಾಲ್ಕರಿಂದ ದರ ಏರಿಕೆಯನ್ನು ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಅನಿವಾರ್ಯವಾಗಿ ಜಲಮಂಡಳಿಗೆ ಆಗಿರುವಂತಹ ಆರ್ಥಿಕ ನಷ್ಟವನ್ನು ಕಡಿಮೆ ಮಾಡೋದಕ್ಕಾಗಿ ತಲೆ ಜಲ ಏರಿಕೆ ಮಾಡಬೇಕಾಗುತ್ತೆ. ಹಾಗಾಗಿ ಇದರ ಜಲ ಏರಿಕೆ ದರ ಏರಿಕೆಯನ್ನು ಕೂಡ ಜಾಸ್ತಿ ನಮ್ಮ ಯಾರು ಸಣ್ಣ ಮತ್ತು ಮಧ್ಯಮ ವರ್ಗ ಕುಟುಂಬದವರಿದ್ದಾರೆ ಅವರಿಗೆ ಜಾಸ್ತಿ ಹೊರೆಯಾಗದೆ ಅವರಿಗೆ ತುಂಬಾ ಕಡಿಮೆ ದರ ಏರಿಕೆಯನ್ನು ಮಾಡ್ತೀವಿ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದೇವೆ. ಈಗ ನಮ್ದು zero to eight thousand litres ಯಾರು ಬಳಕೆ ಮಾಡಿದ್ರೆ ಅವರಿಗೆ ಕೇವಲ ಜೀರೋ ಪಾಯಿಂಟ್ ಒನ್ ಫೈವ್ ಪೈಸಾ, ಅಂದ್ರೆ ಕಾಲ್ ಪೈಸಾಕ್ಕಿಂತ ಕಡಿಮೆ ಪೆರ್ ಲೀಟರ್ಗೆ ಇನ್ಕ್ರೀಸ್ ಆಗುತ್ತೆ. ಅದೇ ತರ eight thousand to twenty five thousand ಕೆಟಗರಿಗೆ ಅರ್ಧ ಪೈಸಾಕ್ಕಿಂತ ಕಡಿಮೆ ಇನ್ಕ್ರೀಸ್ ಆಗುತ್ತೆ. ಯಾರು ಫಿಫ್ಟಿ ತೌಸಂಡ್ ಲೀಟರ್ ಇದೆ ಅವರಿಗೆ one paisa per litre increase ಆಗುತ್ತೆ. ಫಿಫ್ಟಿ ತೌಸಂಡ್ ಮೇಲೆ ಇರುವವರೆಗೂ one paisa per litre increase ಆಗುತ್ತೆ. So one paisa per litre is maximum for domestic connections. Whereas commercial ಕನೆಕ್ಷನ್ಸ್ಗೆ ಬಂದಾಗ ಪಾಯಿಂಟ್ ನೈನ್ ಜೀರೋ ಪೈಸಾಯಿಂದ, ಅಂದ್ರೆ ಒನ್ ಪೈಸಾಗಿಂತ ಸ್ವಲ್ಪ ಕಡಿಮೆ ಪೆರ್ ಲೀಟ್ರು, then maximum ಒಂದು one point five zero paisa per litre ವರೆಗೆ ಇನ್ಕ್ರೀಸ್ ಆಗೋ ಚಾನ್ಸಸ್.
ಸರ್, ಈಗ ಹನ್ನೊಂದು ವರ್ಷದ ಹಿಂದೆ ಅಷ್ಟೇ ನಾವು ಮಾಡಿದ್ದು, ಅದಾದ್ಮೇಲೆ ಮಾಡ್ಲಿಲ್ಲ ಅಂತ ಆಗ ಎಷ್ಟಾಗಿತ್ತು ಸರ್? ಈಗ ಅಂದ್ರೆ ಒಂದ್ ರೂಪಾಯಿಗಿಂತ ಕಮ್ಮಿ ಮಾಡಿ ಅಂತ ಡಿಸಿಎಂ ಸೂಚನೆ ಕೊಟ್ಟಿದ್ದ ಹೇಗೆ ಅಂತ?
ಈಗ ನಾವೇನ್ ಮಾಡ್ಬೇಕು, ಈಗ ಸಾರ್ವಜನಿಕ ಸಂಸ್ಥೆಯಲ್ಲಿ ಇರುವುದರಿಂದ ನಾವು ಎಲ್ಲಾ ಜನರದ್ದ ಒಂದು ವಿಷಯಗಳನ್ನ ಆಲೋಚನೆ ಮಾಡಿಕೊಂಡು ತೀರ್ಮಾನ ತೆಗೆದುಕೊಳ್ಬೇಕಾಗುತ್ತೆ. ಈಗ ನಮ್ಮ ನಷ್ಟ ಏನಿದೆ, ಪ್ರತಿ ತಿಂಗಳಿಗೆ ಆ ಆರ್ಥಿಕ ಕೊರತೆ ಏನಿದೆ ಎಂಬತ್ತು ಎಂಬತ್ತು ಕೋಟಿಯಷ್ಟು ನಮಗೆ ಹಿಂದೆ ಕೊರತೆ ಆಗ್ತಾ ಇತ್ತು. ಈಗ ಈ ಬೆಲೆ ಏರಿಕೆಯಿಂದ ನಮಗೇನಾಗುತ್ತಪ್ಪ ಅಂದ್ರೆ ಇಪ್ಪತ್ತೈದರಿಂದ ಒಂದು ಮೂವತ್ತು ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ನಮಗೆ ಬೆಲೆ ಇದು ಆರ್ಥಿಕವಾಗಿ ನಮ್ಗೆ ಅನುಕೂಲ ಆಗ್ಬೋದು. ಬಟ್ ಆದರೂ ಕೂಡ ಇನ್ನೊಂದು ಐವತ್ತು ಕೋಟಿ, ನಲವತ್ತೈದು ನಲವತ್ತರಿಂದ ಐವತ್ತು ಕೋಟಿ ರೂಪಾಯಿ ನಮಗೆ ಆರ್ಥಿಕ ನಷ್ಟ ಆಗೇ ಆಗುತ್ತೆ. ಬಟ್ ಅದನ್ನು ನಾವು ತಗೊಂಡು ಕೇವಲ ಒಂದು ತರ್ಟಿ ಪರ್ಸೆಂಟ್ ತರ್ಟಿ ಏನು ತರ್ಟಿ ಕ್ರೋರ್ಸ್ ಅಷ್ಟೇ ನಮಗೆ ಆರ್ಥಿಕ ಇದು ಮಾಡಿಕೊಂಡು ಉಳಿದ ಐವತ್ತು ಕೋಟಿ ಇನ್ನೂ ನಷ್ಟದಲ್ಲೇ ಇರ್ತೀವಿ. ಆದರೂ ಕೂಡ ಮುಂಬರುವ ದಿನಗಳಲ್ಲಿ ನಾವು ಎಲೆಕ್ಟ್ರಿಸಿಟಿ ಖರ್ಚುಗಳನ್ನು ಕಡಿಮೆ ಮಾಡೋದಕ್ಕಾಗಿ ಸೋಲಾರ್ ಪವರ್.